ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಏನಪ್ಪ ಇದು ಸೆಕೆಂಡ್ ಪ್ರೋಮೋ ಕೂಡ ಅಷ್ಟೇ ಬೆಂಕಿ ಥರ ಐತೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಫಸ್ಟ್ ಪ್ರೋಮೋ ಕೂಡ ಅಷ್ಟೇ ಹಂಗೆ ಇತ್ತು, ಸೆಕೆಂಡ್ ಪ್ರೋಮೋ ಕೂಡ ಹಂಗೆ ಇದೆ. ಯಾಕಂತಂದರೆ ಬಿಗ್ ಬಾಸ್ ಆಟ ಇನ್ನೇನು ಸೂಪರಾಗಿ ಆಟ ಶುರು ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ರಜತ್ ಮತ್ತು ಅಶ್ವಿನಿ ಇವರು ಒಂದು ಫುಲ್ ಫೈಟ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ರು ಧ್ರುವಂತು ಮತ್ತು ರಜತ್ತು, ಆವಾಗ ಫುಲ್ ಫೈಟ್ ಮಾಡ್ಕೊಂಡಿದ್ರು. ಇವಾಗ ಅಶ್ವಿನಿ ಮತ್ತು ರಜತ್ತು ಇಂದ ಇವತ್ತು ಫೈಟ್ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಬೆಳಗ್ಗೆ ಕೂಡ ರಜತ್ತು ಗಲಾಟೆ ಮಾಡಿಕೊಂಡ್ರು, ಮತ್ತು ಮಧ್ಯಾಹ್ನ ಪ್ರೋಮೋದಲ್ಲಿ ಕೂಡ ರಜತ್ನ ತೊಗೊಂಡು ಪ್ರೋಮೋ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಇಲ್ಲಿ ಮಾತಾಡಬಾರ್ದು ಭಾಷೆನೇ ಮಾತಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬಿಗ್ ಬಾಸ್ ಮನೆ ರೂಲ್ಸನ್ನು ಬ್ರೇಕ್ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಆಟ ಆಡಲಿ, ಆದರೆ ಆಟ ಆಡುವಾಗ ಪದ ಬಳಕೆಯನ್ನು ನೋಡ್ಕೊಂಬಿಟ್ಟು ಬಳಸಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಇಡೀ ಕರ್ನಾಟಕನೇ ನೋಡ್ತಾ ಇರುತ್ತೆ ಈ ಒಂದು ಬಿಗ್ ಬಾಸ್ ರಿಯಾಲಿಟಿ ಶೋ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಲ್ಲಿ ಗೆಲ್ಲೋದು ಎಷ್ಟು ಮುಖ್ಯನೋ ಆಟ ಆಡೋದು ಅಷ್ಟೇ ಮುಖ್ಯ, ಮತ್ತು ನಾವು ಇನ್ನೊಬ್ಬರ ಜೊತೆ ನೋಡಿಕೊಂಡು ಮಾತಾಡೋದು ಅಷ್ಟೇ ಮುಖ್ಯ ಅಂತ ಹೇಳ್ಬೋದು. ಯಾಕಂತಂದರೆ ಇಲ್ಲಿ ಅವರು ಅಷ್ಟೇ ಅಲ್ಲ ನೋಡೋದು, ಇಲ್ಲಿ ಇಡೀ ಕರ್ನಾಟಕ ಜನತೆನೇ ನೋಡ್ತಾ ಕೂತಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನಾಮಿನೇಟ್ ಮಾಡುವಂಥ ವಿಚಾರದಲ್ಲಿ ಅಶ್ವಿನಿಯವರಿಗೆ ಇಲ್ಲಿ ನಾಮಿನೇಟ್ ಮಾಡ್ತಾರೆ ರಜತ್ತು. ಆದರೆ ಕೆಲವೊಂದು ಕಾರಣನ ಕೊಟ್ಬಿಟ್ಟು ಇಲ್ಲಿ ನಾಮಿನೇಟ್ ಮಾಡುವಂಥದ್ದು ಹಿಂದಿನ ಸೀಸನ್ನಲ್ಲಿ ಈ ಸೀಸನ್ನಲ್ಲಿ ತೊಗೋಬೇಡ ಅಂತ ಬೆಳಗ್ಗೆ ಧ್ರುವಂತು ಕೂಡ ಹೇಳಿದರು. ಹಿಂದಿನ ಸೀಸನ್ ಬಿಟ್ಬಿಡು, ಅದು ಇಲ್ಲಿ ತೊಗೊಂಡು ಬರಬೇಡ, ಹಂಗೆ ಹಿಂಗೆ ಅಂತ ಇಲ್ಲಿ ಹೇಳಿರುವಂಥ ಮಾತುಗಳು ಸ್ನೇಹಿತರೆ. ಬೆಳಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ರಲ್ವ ಅದರಲ್ಲಿ. ಇವಾಗ ಏನಪ್ಪ ಅಂತಂದರೆ ಅಶ್ವಿನಿ ಅವರು ಕಚಡ ಹಂಗೆ ಹಿಂಗೆ ಅಂತ ಹೇಳಿದರು. ಕಚಡ ಅಂತ ಯಾಕೆ ಹೇಳಿದ್ರಪ್ಪ ಅಂತ ರಜತ್ ಅವರು ರಪ್ಪಂತ ಒಂದು ಫೂಲಲ್ಲಿ ತಳ್ಳಿಬಿಡ್ತಾರೆ ಅಶ್ವಿನಿಗೆ. ಅದು ಸುಮ್ಮನೆ ಯಾವುದೋ ಯಥಾ ರೀತಿ ನಿಂತ್ಕೊಂಡಿರ್ತಾರೆ, ರಪ್ಪಂತ ನೀರಿಗೆ ಹಿಂಗೆ ದೂಕಿದಾಗ ಯಾರಿಗಾತೂ ಅಷ್ಟೇ, ಅವರು ಶತ್ರು ಆಗಿರಲಿ ಯಾರೇ ಆಗಿರ್ಬೋದು, ಆದರೆ ಒಂದು ಸ್ವಲ್ಪ ಭಯ ಅನ್ನೋದು ಆಗಿಬಿಡುತ್ತೆ. ಯಾಕಂತಂದರೆ ತಳ್ತಾರಂತ ಗೊತ್ತಿರುತ್ತೆ, ಬಟ್ ನೋಡ್ಕೊಂಡು ತಳ್ಳಿದರೆ ತುಂಬ ಚೆನ್ನಾಗಿರ್ತಿತ್ತು. ಆದರೆ ರಪ್ಪಂತ ತಳ್ಳಿದ್ರಲ್ವ ರಜತ್ತು, ಹಾಗಾಗಿ ಸ್ವಲ್ಪ ಅಶ್ವಿನಿ ಅವರಿಗೆ ಸ್ವಲ್ಪ ಕೋಪ ಬಂತು ಅಂತ ಹೇಳ್ಬೋದು. ಆ ಕೋಪದಲ್ಲಿ ರಜತ್ಗೆ ಕಚಡ ಅಂತ ಹೇಳ್ತಾರೆ. ಮತ್ತು ರಜತ್ ಅವರು ಏನು ಕಾರಣ ಕೊಟ್ರಪ್ಪ ಅಂತಂದರೆ ಧ್ರುವಂತ ಜೊತೆ ಜಗಳ ಆಗಿರುತ್ತೆ ಒಂದು ಟೈಮು, ಟೀ ಗಾಂಚಲಿ ಎಲ್ಲ ಅಂತಂದ್ಬಿಟ್ಟು ಸ್ವಲ್ಪ ಆವಾಗ ಕೂಡ ಧ್ರುವಂತು ಮತ್ತು ಅಶ್ವಿನಿ ಅವರು ಸ್ವಲ್ಪ ಜಗಳ ಮಾಡ್ತಾರೆ. ಆವಾಗ ಸುಮ್ಮನೆ ಇದ್ರಿ. ಅದೇ ರಘು ಅವರು ಕೂಡ ಜಗಳ ಆಡಬೇಕಾದ್ರೆ ಹಂಗೆ ಹೇಳ್ಬಾರ್ದು ಹಿಂಗೆ ಹೇಳ್ಬಾರ್ದು ಅಂತಂದ್ಬಿಟ್ಟು ಸ್ವಲ್ಪ ಆ ಒಂದು ಕಾರಣನ ತೊಗೊಂಡ್ಬಿಟ್ಟು ಇಲ್ಲಿ ನಾಮಿನೇಟ್ ಮಾಡಿದರು ರಜತ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದರೆ ಕೆಲವೊಂದು ಪದಗಳನ್ನು ಅಶ್ವಿನಿ ಫಸ್ಟ್ ಬಳಸ್ತಾರೆ. ಏನಪ್ಪ ಅಂದರೆ ನೀನು ಗಂಡಸಲ್ವಾ, ಹಾಗೆ ಹಿಂಗೆ ಅಂತಂದ್ಬಿಟ್ಟು. ಆದರೆ ಗಂಡು ಮಕ್ಕಳಿಗೆ, ಯಾರೇ ಗಂಡು ಮಕ್ಕಳಾಗಿರ್ಬೋದು, ನೀನು ಗಂಡಸ ಹಂಗೆ ಹಿಂಗೆ ಅಂತ ಹೇಳಿದಾಗ ಸ್ವಲ್ಪ ಯಾರಿಗಾದ್ರೂ ಕೋಪ ಬಂದೇ ಬರುತ್ತೆ. ಅದಾದಮೇಲೆ ಕಚಡ ಅಂತ ಕೂಡ ಬಳಸ್ತಾರೆ ಅಂತಲೇ ಹೇಳ್ಬೋದು. ಅಶ್ವಿನಿ ಅವರು ಎರಡು ಪದನ ಸ್ವಲ್ಪ ಇಲ್ಲಿ ಬಳಸಬಾರ್ದಾಗಿತ್ತು. ಅಶ್ವಿನಿ ಬಳಸಿದ್ದಕ್ಕೆ ರಜತ್ಗೆ ಫುಲ್ ಕೋಪ ಬಂತು ಅಂತಲೇ ಹೇಳ್ಬೋದು. ಆ ಕೋಪದಲ್ಲಿ ರಪ್ ಅಂತ ಫೂಲಲ್ಲಿ ತಳ್ಳಿರುವಂಥದ್ದು ಸ್ನೇಹಿತರೆ. ಅಂದರೆ ನೀರಿಗೆ ತಳ್ಳಿ ಆದಮೇಲೆ ಇಲ್ಲಿ ಕಚಡ ಅಂತ ಹೇಳ್ತಾರೆ. ನೀನೇ ಕಚಡ ಅಂತಂದು ಹೇಳ್ಬಿಟ್ಟು ರಜತ್ ಅಶ್ವಿನಿಗೆ ಹೇಳಿ ಒಳ್ಳಿ ಹೋಗ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ರಜತ್ ಕಡೆಯಿಂದ ಧ್ರುವಂತು ಮತ್ತು ಅಶ್ವಿನಿ ಅವರು ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಧ್ರುವಂತು ಕೂಡ ಫೂಲಲ್ಲಿ ಇದ್ದಾರೆ. ಫಸ್ಟ್ ಧ್ರುವಂತನ ಮಾಡಿರ್ತಾರೆ, ಆಮೇಲೆ ಅಶ್ವಿನಿಗೆ ಫೂಲ್ಗೆ ತಳ್ತಾರೆ ಅಂತಲೇ ಹೇಳ್ಬೋದು. ಅದೇ ಈಗ ರಜತ್ ಅಶ್ವಿನಿ ಜೊತೆ ಜಗಳ ಆಯ್ತಲ್ವಾ, ಅದೇ ನೆಕ್ಸ್ಟು ಗಿಲ್ಲಿ ಮತ್ತು ರಜತ್ ಏನಾದರೂ ಜಗಳ ಮಾಡಿತ್ತು ಅಂತಂದರೆ ಅಭಿಮಾನಿಗಳು ಯಾರೂ ಸಹಿಸಲ್ಲ, ಇಲ್ಲಿ ಬೈಯೋದೇ ರಜತ್ಗೆ ಅಂತಲೇ ಹೇಳ್ಬೋದು. ಇವತ್ತು ಸರಿಯಾಗಿ ಮಾಡಿರಬಹುದು. ನೆಕ್ಸ್ಟು ನಮಗೆ ಇಷ್ಟವಾದಂಥ ಸ್ಪರ್ಧಿಗಳ ಜೊತೆ ಏನಾದರೂ ಜಗಳ ಮಾಡಿದ್ರು ಅಂತಂದರೆ ಸಡನ್ನಾಗಿ ಕೋಪ ಬರುತ್ತೆ. ಅದು ನಾನು ಹೇಳ್ತೀನಿ, ಯಾಕಂದರೆ ಅಭಿಮಾನಿಗಳು ಹಂಗಿದ್ದಾರೆ ಗಿಲ್ಲಿ ಒಂದು ಅಭಿಮಾನಿಗಳು ಗಿಲ್ಲಿ ಮೇಲಿರುವಂಥ ಪ್ರೀತಿ. ಓಕೆ, ಕಾದು ನೋಡೋಣ ಎಪಿಸೋಡು ಮತ್ತು ಹೇಗಿರುತ್ತೆ ಅಂತಂದರೆ ಪ್ರೋಮೋ ಸ್ಟ್ರಾಂಗ್ ಆಗಿರುತ್ತೆ, ಆದರೆ ಎಪಿಸೋಡ್ ಸ್ವಲ್ಪ ವೀಕ್ ಇರುತ್ತೆ ಅಂತಲೇ ಹೇಳ್ಬೋದು. ನೋಡೋಣ ನೈಟು ಯಾವ ರೀತಿ ಬರುತ್ತೆ ಎಪಿಸೋಡ್ ಅಂತಂದ್ಬಿಟ್ಟು. ಓಕೆ ಸ್ನೇಹಿತರೆ, ಇನ್ಮೇಲೆ ಆಟ ಶುರು ಆಯ್ತು ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೇಲಿ ಆಟ, ಒರಿಜಿನಲ್ ಆಟ ಇವಾಗ ಶುರು ಆಗಿದೆ. Thank you ಸ್ನೇಹಿತರೆ, thank you for watching.